ನಾವು 170 ರೂಪಾಯಿ ಮಾತು ಕೊಟ್ಬಿಟ್ಟಿದೀವಪ್ಪ, ಮಾತು ಮಾಡಬೇಕು ಅಂತೇಳಿ. ಇವತ್ತೇನಾದ್ರೂ ಕೊಟ್ಟ ಮಾತಿನಂತೆ ನಡ್ಕೊಂಡಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು Siddaramaiah ನೇತೃತ್ವದ Congress ಸರ್ಕಾರ. Siddaramaiah ನ ನೇತೃತ್ವದ Congress ಸರ್ಕಾರ 2013ರಿಂದ 18ರವರೆಗೆ. ಈ ಕಡೆ ನೋಡ್ತೀನಿ ನಾನು, ನಿನ್ ಏನ ನಿನ್ ಫ್ರೆಂಡು ಅಂತ ನಿನ್ಗೂ ನೋಡಿದ್ರೆ ನೀನ್ ಯಾಕಪ್ಪ ಬೇಡ ಅಂತೀಯ? ನಿನ್ ಆಯ್ತಪ್ಪ, ಇವನ್ ನನ್ನ ದೃಷ್ಟಿನೇ ಬೀಳೋದು ಬೇಡ ಇವನ್ ಮೇಲೆ. ಈ ಕಡೆ ನೋಡ್ತೀನಿ ನಾನು.
ಯಾರೋ ಮ್ಯಾನೇಜರ್ಗೆ ಲೆಟರ್ ಬರೆದ್ಬಿಟ್ಟು ಅಕ್ಕಿ ಕೊಡು ಅಂತ ಕೇಳಿ ಘೋಷಣೆ ಮಾಡುವಾಗ ಸರ್ಕಾರ
ಅಧ್ಯಕ್ಷರು
ಆಯ್ತು, ಕೂತ್ಕೊಳ್ಳಿ.
ಕೇಳಿದ್ರ, ಕೇಂದ್ರ ಸರ್ಕಾರನ ಕೇಳಿ ನಾವು ಈ ಯೋಜನೆ ಮಾಡ್ತಾ ಇದ್ರಿ, ಇಷ್ಟು ಅಕ್ಕಿ ಬೇಕು ಅಂತ ಕೇಳಿ ಮಾಡಿದ್ರೆ ಸರಿ.
ಈಗ ಅಲ್ಲ ಅಲ್ಲ,
ಇವ್ರ ಮನ್ಸು ಬಂದಾಗ ಇವ್ರು ಅನೌನ್ಸ್ ಮಾಡ್ಬಿಟ್ಟು ಮಾಡಿದ್ರೆ ಅದಕ್ಕೆ ಕೇಂದ್ರ ಸರ್ಕಾರನ ಆಪಾದನೆ ಮಾಡೋದು
ಈಗ
ಎಲ್ಲಿ ಅವರು ಇಲ್ಲ, ಅವರು
ಸರಿಯಲ್ಲ.
ನೋಡಿ,
ಮುನಿಯಪ್ಪನವ್ರು ಇಲ್ಲ, ಮುನಿಯಪ್ಪನವ್ರು ಇಲ್ಲ, ಮುನಿಯಪ್ಪನವರೇ ಸಾಕ್ಷಿ.
ಚೇತನ್ 60 ಬಂಡೂರು ಕುರಿಗಳಿಂದ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅಲ್ಲ,
ಈಗ
ಡೆಲ್ಲಿಗೆ ಹೋಗಿ ಗೋಯಲ್, ಗೋಯಲ್, ಮಿಸ್ಟರ್ ಗೋಯಲ್ ಅವ್ರನ್ನ ಭೇಟಿ ಮಾಡಿ
ಇವ್ರು ಅನೌನ್ಸ್ ಮಾಡಕ್ ಮುಂಚೆ ಕೇಳಿದ್ರ? ಕೇಳಿಲ್ಲ. ಇವ್ರು ಮಾಡ್ಕೊಂಡಿದ್ದ ಅನೌನ್ಸ್ಮೆಂಟ್ ಅಷ್ಟೇ.
ಈಗ
ಅಕ್ಕಿ ಕೊಡ್ರಿ ಅಂತ ಗೋಗರೆದ್ರು ಕೂಡ ಇಲ್ಲ ನಮ್ಮ ಹತ್ರ,
ಇವ್ರು ಅನೌನ್ಸ್ ಕೇಂದ್ರ ಸರ್ಕಾರ ಕಮಿಟ್ಮೆಂಟ್ ಅಲ್ಲ, that's your
ನೋಡಿ
ಇಲ್ಲ ನಮ್ಮ ಹತ್ರ.
fault, your fault.
ಆರ್ ಅಶೋಕ್ ಅವರೇ,
ಅವ್ರು ಯಾರು? ಗೋಯಲ್ ಅನ್ನೋರು ಯಾರು?
ಈಗ
ಏನ್ ಗೋಯಲ್ ಅವ್ರ ಹೆಸರು? ಪಿಯೂಷ್ ಗೋಯಲ್. ಪಿಯೂಷ್ Goyal ಅನ್ನೋರು ನಿಮ್ಮಲ್ಲಿ ಕೇಂದ್ರ ಸರ್ಕಾರದ ಮಂತ್ರಿನ ಇಲ್ವಾ?
Piyush Goyal minister sir. Piyush Goyal ಅಲ್ಲ, ಯಾರೋ ಮ್ಯಾನೇಜರ್ ಗೋಯಲ್ ಬಗ್ಗೆ ಹೇಳ್ತಾ ಇದ್ದಾರೆ ಅವರು. ಪಿಯೂಷ್ ಗೋಯಲ್ ಅಲ್ಲ, ಯಾರೋ ಮ್ಯಾನೇಜರ್ ಗೋಯಲ್ ಬಗ್ಗೆ ಹೇಳ್ತಾ ಇದ್ದೀರಾ.
ಅವ್ರ ಹತ್ರ ಹೋಗಿ ಮುನಿಯಪ್ಪನವರು ಇಡೀ ದಿನ ಕಾದು ಆಮೇಲೆ ಭೇಟಿ ಮಾಡಿ ಎರಡು ಮೊದಲನೇ ಸಾರಿ ಸಿಕ್ಲಿಲ್ಲ, ಎರಡನೇ ಸಾರಿ ಭೇಟಿ ಮಾಡಿದ್ದು.
ಯಾಕೆ ನಾನು ಸ್ವಲ್ಪ ಬೊಬ್ಬೆ ಆಗ್ತೀರಿ?
ಭೇಟಿ ಮಾಡಿ ಅಕ್ಕಿ ಕೊಡ್ರಿ ಅಂತ ಗೋಗರೆದ್ರು ಕೂಡ ಕೊಡ್ಲಿಲ್ಲ.
ಒಂದು ನಿಮಿಷ,
ಈಗ ಅಶೋಕ್ ಅವ್ರು ಹೇಳ್ತಾರೆ, ಅವರು ಯಾರೋ ಮ್ಯಾನೇಜರ್ ಕೇಳ್ಬಿಟ್ರೆ ಆಗ್ತದಾ?
ಅಲ್ಲ ಇಲ್ಲ, ಆಯ್ತು
ಅಲ್ಲ, ಕೇಂದ್ರ ಸರ್ಕಾರ ಸ್ಕೀಮಲ್ಲಿ ಇದೆಯಾ ನಿಮ್ಗೆ ಕೊಡ್ಬೇಕು ಅಂತ
ಕೇಂದ್ರ ಸರ್ಕಾರ
ಮುಖ್ಯ, ಒಂದು ನಿಮಿಷ ಅಶೋಕ್, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್
ಇದ್ರೆ ಕೊಡ್ತಾರೆ. ಕೇಂದ್ರ ಸರ್ಕಾರ ಸ್ಕೀಮಲ್ಲಿ ಇದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಈಗ ಯಾಕೆ 29 ಕೊಡ್ತೀವಿ ಅಂತ ಇದ್ದೀರಿ?
ಆಯ್ತು, ಒಂದ್ ಸೆಕೆಂಡ್
ಈಗ 29 ಯಾರು
ಇವ್ರು ಅನೌನ್ಸ್ ಮಾಡಿರೋದು.
ಈಗ ಹೇಳ್ರಿ,
ತಗೊಳ್ಳೋರಿಲ್ಲ, ಅಕ್ಕಿ
ಆಯ್ತು.
ಎಲ್ಲ
ತಗೊಳ್ಳೋರಿಲ್ಲ ನಿಮ್ಮ ಹತ್ರ. ಅಕ್ಕಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, 29 ಕೊಡ್ತೀವಿ, ಬರ್ರಿ
ಭಾಗ್ಯಜ್ಯೋತಿ ಅಂತ ಹೇಳಿದ್ರು, ಕರೆಂಟು ಏನ್ ಕೇಂದ್ರ ಸರ್ಕಾರ ಕೇಳಿ ಕರೆಂಟು ನಮ್ಗೆ ಕೊಡಿ ಅಂತ ಕೇಳಿದ್ರ ಇವರು?
ಕೇಂದ್ರ ಸರ್ಕಾರ ಈಗ ಹೇಳ್ರಿ,
ಬರ್ರಿ.
Kumaraswamy ಅವರೇ,
ನಿಮ್ ನರೇಂದ್ರ ಮೋದಿಗೆ ಎಲ್ಲಾ ರಾಜ್ಯಗಳಲ್ಲಿ ಕೊಡಕ್ ಹೇಳ್ರಿ ಸ್ಕೀಮ್ನ.
ಈಗ ಫ್ರೀ ಕರೆಂಟ್ ಅಂದ್ರು, ಕೇಂದ್ರ ಸರ್ಕಾರ ಹತ್ರ ಕರೆಂಟ್ ಕೇಳಕ್ ಹೋಗಿದ್ರ ಇವರು?
ಈಗ
ಇವ್ರು ಅನೌನ್ಸ್ಮೆಂಟ್
ಆಯ್ತು ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅಲ್ಲ, ಒಂದ್ ಸೆಕೆಂಡ್, ಕನ್ಫ್ಯೂಷನ್ ಅಲ್ಲ,
ಮಾಡಿರೋದು, ಇವ್ರ ಅನೌನ್ಸ್ ಯೂಸ್
ಖಾಸಗಿ ವ್ಯಕ್ತಿಗೆ 18 ರೂಪಾಯಿ 18
ಕನ್ಫ್ಯೂಷನ್ ಬೇಡ.
ಶಾರ್ಟೇಜ್ ಬಂದ್ರೆ ದುಡ್ಡು ಕೇಂದ್ರ ಸರ್ಕಾರ ದುಡ್ಡು ಕೊಡಿ ಅಂತ ಕೇಳ್ತಾರೆ.
ಆಯ್ತು,
ಇವ್ರು ಅನೌನ್ಸ್ಮೆಂಟ್ ಮಾಡಿರೋದು, ಇವ್ರ ಕಮಿಟ್ಮೆಂಟ್. ದುಡ್ಡು ಕೊಡಕ್ಕೂ ಕೇಂದ್ರ ಸರ್ಕಾರ, ರೇಷನ್ ಕೊಡಕ್ಕೂ ಕೇಂದ್ರ ಸರ್ಕಾರ,
ಏನ್ರಿ, ದುಡ್ಡು ಕೊಟ್ಟು ತಗೊಂತೀವಿ,
ಈಗ
ಕರೆಂಟ್ ಕೊಡಕ್ಕೂ ಕೇಂದ್ರ ಸರ್ಕಾರ.
ನೀವು ಫ್ರೀ ಕೊಡ ಅಂತ ಕೇಳ್ತಾ ಇಲ್ಲ, ದುಡ್ಡು ಕೊಡ್ತೀವಿ ಅಂತ ಹೇಳ್ತಾ
ಏನ್ ಕೇಳ್ ಮಾಡಿದ್ರ ಇವರು?
ಇವತ್ತು
ಇದೀವಿ.
ಕೇಳ್ ಮಾಡಿದ್ರೆ ಸರಿ.
ಆಯ್ತು, ನಮಗೆ ಕ್ಲಾರಿಫಿಕೇಶನ್ ಮತ್ತೆ ನೀವು ಮಾತಾಡಿ. ಈಗ
ಆಯ್ತಪ್ಪ ಆಯ್ತು. ಈಗ ಅಶೋಕ, ಯಾಕೆ why are losing your temper?
ಈಗ
ನಾನು I am very calm and cool.
ಅದು ಮುಖ್ಯಮಂತ್ರಿಗಳೇ, ಒಂದು ಈಗ ಅಶೋಕ್ ಅವರೇ, ಈಗ ಒಂದು ನಾನು ಕೂಡ ಫುಡ್ ಮಿನಿಸ್ಟರ್ ಆಗಿದ್ದೆ, ದಿನೇಶ್ ಫುಡ್ ಮಿನಿಸ್ಟರ್ ಆಗಿದ್ದು. ಒನ್ ಥಿಂಗ್ ಅಲ್ಲ, ಆಯ್ತು, ಅದು ಆಗಿದ್ರಲ್ಲ, ಒಂದು ನಾವು ಅರ್ಥ ಮಾಡಿಕೊಳ್ಬೇಕು ಅಂದರೆ ಜನರಲಿ ಫುಡ್ ಕಾರ್ಪೊರೇಷನ್ ಇಂಡಿಯಾವನ್ನು ಸ್ಥಾಪನೆ ಮಾಡುವಾಗ ಅದಕ್ಕೆ ಇಂಡಿಪೆಂಡೆಂಟ್ ಅಥಾರಿಟಿ ಕೊಟ್ಟಿದ್ದಾರೆ. No one will interfere in the ಇದಂತೇಳಿ ಯಾರು ಎಲ್ಲಿಯೂ ಕೂಡ ಇಲ್ಲ. ಇದಕ್ಕೆ ಅದೇ ಅದ it's an authority.
ಮತ್ ಕೇಂದ್ರ ಸರ್ಕಾರಕ್ಕೆ ಯಾಕೆ ದೂಡ್ತೀರಿ?
ಆಯ್ತು, it is see Food Corporation India is an corporation.
ಕೇಂದ್ರ ಸರ್ಕಾರಕ್ಕೆ ಯಾಕೆ ದೂಡ್ತೀರಿ? ಮತ್ ಕೇಂದ್ರ ಸರ್ಕಾರಕ್ಕೆ ಯಾಕೆ ದೂಡ್ತೀರಿ?
I am telling, ಆಯ್ತು, ನೀವು
ಹಾಗಾದ್ರೆ
Food Corporation of India independent, ಕೇಂದ್ರ
enquiry ಮಾಡಿ, ನೀವು ಎನ್ಕ್ವೈರಿ ಮಾಡಿ.
ಕೊಡ್ತೇವೆ ಅಂತ
ನಾನು
ಸರ್ಕಾರಕ್ಕೆ ಯಾಕೆ ದೂಡ್ತೀರಿ?
ಹೇಳಿದ್ರಲ್ರಿ,
ನೀವು ಬೇರೆ ಎನ್ಕ್ವೈರಿ
ಅರವಿಂದ್
ಕೊಡ್ತೇವೆ ಅಂತ ಹೇಳಿದ್ಮೇಲೆ ಸ್ಟಾಪ್
ಮಾಡಿ,
ಕೂತ್ಕ, ಅರವಿಂದ್ ಕೂತ್ಕೊಳ್ರಿ.
ಮಾಡಿದಲ್ರಿ. ಕೊಡ್ತೇವೆ ಅಂತ ಹೇಳಿದ್ಮೇಲೆ ಸ್ಟಾಪ್ ಮಾಡಿದ್ದಾರೆ.
ನೀವು ಎನ್ಕ್ವೈರಿ ಮಾಡಿ ಬೇರೆ, ಅದಕ್ಕೆ ಯಾರು ಇಂಟರ್ಫಿಯರ್
ಆಗಿದ್ರೆ ಅವ್ರಿಗೆ ಅಧಿಕಾರ
ಕೊಡ್ತೇವೆ ಅಂತ ಹೇಳಿದ್ಮೇಲೆ ಮತ್ತೆ
ಆಗಬಾರ್ದು ಅಂತ ಇದೆ.
ಇಲ್ಲದೆ ಹೋದ್ರೆ
ಮಾಡಿದ್ರಲ್ರಿ.
ಮಾಡ್ಕೊಳ್ತೀರಿ ಸರ್?
ನಿಮ್ ತಪ್ಪಾದ್ರಲ್ವ ಅಲ್ಲಿ?
ಸ್ಪೀಕರ್ ಅವ್ರು ನೀವ್ ಯಾಕೆ ಓನ್ ಮಾಡ್ಕೊಳ್ತೀರಿ?
ಆಯ್ತಪ್ಪ, ಕೂತ್ಕೊಳ್ಳಿ, ಗೊತ್ತಿಲ್ಲ ಮಾತಾಡಬೇಡ, ಗೊತ್ತನ್ಸ್ ಮಾತ್ರ ಮಾತಾಡು, ಅದು ಎನ್ಕ್ವೈರಿ ಮಾಡಿ.
ಆಯ್ತಾ? ಏ ಕೂತ್ಗಳಪ್ಪ, ಏ ನಾನು ಈಲ್ಡಾಗಿಲ್ಲ, ಕೂತ್ಕೊಳ್ರಿ.
ಅಲ್ಲಿ ಆಯ್ತು, ಗೌರವ ಕೊಟ್ಟೆ ಮಾತಾಡುದು. ಈಗ ಕೂತ್ಕೊಳ್ಳಿ, ಈಗ ಅಲ್ಲಿ ಕೂತ್ಕೊಳ್ಳಿ. ಆಯ್ತಪ್ಪ, ಗೊತ್ತಿದೆ ನಿಂದೆಲ್ಲ ನಮ್ಗೆ ಹಣ ಗೊತ್ತಿದೆ
ಮಾತಾಡೋದು
ಏನ್ ಮಾತಾಡ್ತೀಯ ನೀನು?
ಮಾತು. ಆಯ್ತು, ಕೂತ್ಕೊಂಬ ನೀನು.
ಏ ಹುಚ್ಚ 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 ನೀನು, ಏ ಹುಚ್ಚ ನೀನು, ಏ ಹುಚ್ಚ ನೀನು, ಹುಚ್ಚ ಹುಚ್ಚ ಅವನು.
ಸಭಾಧ್ಯಕ್ಷ ಯಾರು ಕೂತ್ಕೊಳ್ರಿ ಸುಮ್ನೆ.
ಆಯ್ತು,
ಸಭಾಧ್ಯಕ್ಷರು ಏನು ಮಾತಾಡೋದು ಅದೇ ರೀತಿಲಿ.
ಏನ್ ಮಾತಾಡ್ತೀಯ ನೀನು ಸ್ಪೀಕರ್ಗೆ? ಏ ಹುಚ್ಚ ಹೊರಗಾಕ್ರಿ ಅವನ್ನ.
ಏ ಕೂತ್ಕೊಳ್ಳಿ, ಇಲ್ಲ ಏಕೋಚನದಲ್ಲಿ ಮಾತಾಡೇ ಇಲ್ಲ ನಾನು.
ಏ ಹುಚ್ಚ ಇದ್ದಂಗಿದ್ದಾನೆ, ಹೊರಗಾಕ್ರಿ ಅವನ.
ಆಯ್ತಪ್ಪ, ಅಲ್ಲಿ
ಏ ಏನ್ ಮಾತಾಡ್ತೀಯ?
ಏ ಕೂತ್ಕೊಳ್ಳಿ ಎಲ್ಲ ಪ್ಲೀಸ್.
ಈಗ
ಏ ಹುಚ್ಚ ಇದ್ದಂಗಿದ್ದೀಯ, ಹೊರಗಾಕ ಅವನು.
ಏ.
ಆಯ್ತು, ನೀವ್ಯಾಕೆ ಬಂದ್
ಏ ಹುಚ್ಚ ಇದ್ದಂಗಿದ್ದಾನೆ
ಏಕವಚನದಲ್ಲಿ ಏನ್ ಮಾತಾಡ್ತೀರಿ?
ಈಗ?
ಅವನು, ಹೊರಗಾಕ್ರಿ ಅವನ. ಏನ್ ಮಾತಾಡ್ತೀಯ ಅವನು? ದುರಂಕಾರ ಅವನು, ಭಾರಿ ಹಿಂದುತ್ವ ತೊಲೆ ನೀನು.
ಆಯ್ತು ಆಯ್ತು ಆಯ್ತು
ಏ ಅವನು ಹುಚ್ಚ ಇದ್ದಂಗಿದ್ದಾನೆ ರೇ, ಹೊರಗಾಕ್ರಿ ಅವನ.
ಆಯ್ತು. ಈಗ ಸುರೇಶ್, ನೀವು ಕೂತ್ಕೊಳ್ಳಿ ಈಗ.
ಏನ್ ಇವನ್ ಮಾತಾಡ್ತಾನೆ,
ಆಯ್ತಪ್ಪ, ಕೂತ್ಕೊಳ್ಳಿ.
ಭಾರಿ ಹಿಂದುತ್ವದ ತೊಲೆ ಇವನು.
ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಏನ್ ಬೇಕಾದ್ರೆ ಮಾತಾಡ್ತಾನೆ.
ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ,
ಆ ಮಕ್ಕಳ ಹತ್ರ ಜೈ ಶ್ರೀರಾಮ್ ಅನ್ಸ್ತಾನೆ, ನಾಚಿಕಾಗಲ್ಲ ಇವನಿಗೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸ್ವಾಮಿ,
ಅವರಿಗೆ ನೀವು
ಮಕ್ಕಳ ಹತ್ರ ಎಲ್ಲ ಜೈ ಶ್ರೀರಾಮ್ ಅನ್ಸ್ತಾನೆ, ನಿನಗೆ ಮಾನ ಮರ್ಯಾದೆ ಇದೆಯಾ ನಿನಗೆ?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಈಗ.
ಏ ಅಣ್ಣ ಅಣ್ಣ ಅಣ್ಣ
ಏನ್ ಮಾತಾಡ್ತಾನೆ ಅವನು?
ಸುರೇಶ್,
ನರೇಂದ್ರ ಸ್ವಾಮಿ.
ಎಲ್ಲ ಕೂತ್ಕೊಳ್ಳಿ.